ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.
ಸರಿ, ಈ 2024ನೇ ಸಾಲಿನ ಹೊಸ SDMCಯ ಅಧ್ಯಕ್ಷರಾಗಿ ನನ್ನನ್ನು ನಮ್ಮ ದೇವತಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡ್ತಾರೆ. ನಂತರ ಆಗಸ್ಟ್ 15 ಬರುತ್ತೆ. ಆವಾಗ ನಾನು ಧ್ವಜಾರೋಹಣವನ್ನು ನೆರವೇರಿಸೋಕ್ಕೆ ನನಗೆಲ್ಲರೂ ತುಂಬ ಹೃದಯದಿಂದ ಸಹಕರಿಸ್ತಾರೆ. ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಆ ನಂತರ ಏನಾಗುತ್ತಪ್ಪ ಅಂದರೆ, ನಾವು ಸಂತೋಷಕ್ಕೋಸ್ಕರ ನಾವು ಏನು ಮಾಡುತ್ತೀವಿ ಅಂದರೆ, ನಾನು ನಮ್ಮ ಮನೆಯವರು ನಮ್ಮ ಒಂದು ಸಂಜೀವಿನಿ GP ಲೆಪ್ ಗ್ರೂಪ್ ಅಂತ ಇದೆ ಸಂಘದ್ದು, ಅಲ್ಲಿ ನನ್ನ ಭಾಷಣದ ವಿಡಿಯೋ ಹಾಗೂ ಮತ್ತು ಫೋಟೋನ ಹಂಚ್ಕೋತೀವಿ. ಆ ವಿಡಿಯೋ ಮತ್ತು ಫೋಟೋಕ್ಕೆ ನಮ್ಮದೇ ಊರಿನ ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಆದಂತಹ ನಿರಂಜನಮೂರ್ತಿ ಬಿನ್ ದೊಡ್ಡ ಶಿವಪ್ಪ ಅಂತ ಅವರು ಒಂದು ಕಮೆಂಟನ್ನು ಕಳಿಸ್ತಾರೆ. ಏನಪ್ಪ ಅಂದರೆ, ಈ ವಿಡಿಯೋ ಶುಂಠಿ ಆರಿಸುವ ಲಂಬಾಣಿಯರದ್ದ ಅಂತ ಹೇಳಿ ಕಮೆಂಟ್ ಇರುತ್ತೆ ಅದು. ಹಾಗಾದರೆ ಲಂಬಾಣಿಯರಿಗೇನು ಶುಂಠಿ ಆರಿಸೋ ಲಂಬಾಣಿಯರಿಗೆ ಫ್ಲಾಗ್ ಹಾಸ್ಟಿಂಗ್ ಮಾಡೋ ಅವಕಾಶ ಹಕ್ಕಿರಲ್ವಾ? ಅವ್ರು ಯಾವ ಉದ್ದೇಶದಿಂದ ಆ ಸೆಂಟೆನ್ಸನ್ನು ಕಳಿಸಿದ್ರು? ಈಗ ಒಂದು ಮಹಿಳೆ, ನಾನು ಮಹಿಳೆಯಾಗಿ ಧ್ವಜಾರೋಹಣ ಮಾಡಿದೆ ಅನ್ನೋ ಉದ್ದೇಶದಿಂದಲೋ ಅಥವಾ ಲಂಬಾಣಿ ಮಹಿಳೆಯರಿಗೆ ಧ್ವಜಾರೋಹಣ ಮಾಡೋ ಹಕ್ಕಿಲ್ಲ ಅನ್ನೋ ಉದ್ದೇಶದಿಂದಲೋ ಅವ್ರು ಅದನ್ನು ಸ್ಪಷ್ಟಪಡಿಸ್ಬೇಕು ನಮಗೆ. ಅದಕ್ಕಾಗಿ ನಿಮ್ಮೆಲ್ಲರ ಸಹಾಯ ಕೋರೋಕ್ಕಿಂತ ನಾವು ಇಲ್ಲಿವರೆಗೂ ಆಗಮಿಸಿದ್ದೀವಿ. ಏನಪ್ಪ ಅಂದರೆ, ಇಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಹೆಣ್ಣು ಗಂಡು ಸಮ ಭೇದ ಭಾವ.
ಸ್ವತಂತ್ರ ಬಂದು 78 ವರ್ಷಗಳ ಕಾಲ ಇವತ್ತು ಕಳೆದರು. ಏನು ಇದೇ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಏನಿವತ್ತು ಈ ಸಮಾಜದಲ್ಲಿ ಒಂದು ಮಹಿಳೆ ಕಾರ್ಮಿಕಳಾಗಿ ಸ್ವಂತ ಒಂದು ಸೈಬರನ್ನು ಓಪನ್ ಮಾಡಿ, ತದನಂತರದಲ್ಲಿ ಏನು ಒಬ್ಬ ಅಡ್ವೊಕೇಟ್ ಆಗಿ ಇವತ್ತು ಅರ್ಹತೆಯನ್ನು ಪಡೆದು ಜೂನಿಯರ್ ಆಗಿ ಕೆಲಸ ನಿರ್ವಹಿಸುತ್ತಂಥ ಒಬ್ಬ ಸಾಮಾನ್ಯ ಮಹಿಳೆ ಇವತ್ತು ಈ ಸಮಾಜದಲ್ಲಿ ಇವತ್ತು ನಾವು ಪ್ರಶಂಸೆ ಪಡಬೇಕೇ ವಿನಃ ಅವರನ್ನು ಕಂಡು ಅಸೂಯೆ ಪಡಬಾರ್ದು. ಏನಿವತ್ತು ಒಬ್ಬ ರಾಜಕೀಯ ಮುಖಂಡ, ಅದೇ ಗ್ರಾಮದ ಒಬ್ಬ ರಾಜಕೀಯ ಮುಖಂಡ, ಯಾವೊಬ್ಬ ಮಹಿಳೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರು ಮತ್ತು ಪುರುಷರು ಸಮಾನರು, ಈ ದೇಶದಲ್ಲಿ ಮಹಿಳೆಯರ ಅಭಿವೃದ್ಧಿ ಆಗಬೇಕಂತೇಳಿ ಏನೋ ಶ್ರಮಪಟ್ಟು ಮೀಸಲಾತಿಯಲ್ಲಿ ಸಮಪಾಲನ್ನು ಕೊಟ್ಟಿರ್ತಕ್ಕಂಥ ಈ ಸಮಾಜದಲ್ಲಿ ಇವತ್ತು ಒಬ್ಬ ರಾಜಕೀಯ ಮುಖಂಡ ತನ್ನ ವೈಯಕ್ತಿಕ ಹಿತಾಸಕ್ತಿಗೆ ಯಾವುದೋ ಒಂದು ಪ್ರಚೋದನಕಾರಿಯ ಒಂದು ವಾಟ್ಸಾಪಿನಲ್ಲಿ ಸಂದೇಶವನ್ನು ನೀಡುವುದರ ಮುಖಾಂತರ ಈ ಸಮಾಜದಲ್ಲಿ ದಲಿತರು, ದರಿದ್ರರು, ದಲಿತರು ಯಾವುದೇ ಸಮಾಜದ ಮುಖ್ಯವಾಹಿನಿಗೆ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಏನು ಕಮೆಂಟ್ ಮಾಡಿದ್ದಾರೆ, ಇದನ್ನು ಏನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಏನು ನೊಂದ ಮಹಿಳೆಯ ಜೊತೆಗೆ ನಾವು ಇದ್ಬಿಟ್ಟು ಹೋರಾಟವನ್ನು ಆರಂಭ ಮಾಡ್ತಾ ಇದ್ದೀವಿ. ಏನಿವತ್ತು ನಿರಂಜನ್ ದೇವತಿಕೊಪ್ಪದಂಥ ವ್ಯಕ್ತಿ ಕಮೆಂಟ್ ಮಾಡಿದ್ದಾನೆ, ಇದು ಸರಿಯಾದದ್ದು ಅಲ್ಲ, ಈ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡುವಂಥದ್ದಲ್ಲ. ಯಾಕೆ ಅಂದರೆ ದಿನ ಬೆಳಕರೆದ್ರೆ ಜನರ ಮಧ್ಯೆ ಇರ್ತಕ್ಕಂಥ ವ್ಯಕ್ತಿ ಏನೋ ಅವರು ಮಾಜಿ ತಾಲೂಕು ಪಂಚಾಯಿತಿಯ ಸದಸ್ಯರು, ಯಜಮಾನರು ಅಂತ ಹೇಳಿದರು. ಇವರು ನಡೆದುಕೊಳ್ಳುವಂಥ ರೀತಿ ಇದು ಅಲ್ಲ. ಏನಿವತ್ತು ಇವರ ಮೇಲೆ ಪ್ರಕರಣ ದಾಖಲಾಗಿದೆ, ನಾವು ಮೊನ್ನೆ ಆರಕ್ಷಕ ಇಲಾಖೆಯವರು ಕೇಳ್ಕೊಂಡಿಷ್ಟೇ, ಅವರ ಮೇಲೆ ಜಾತಿ ನಿಂದನೆ ಆರೋಪದ ಕೇಸ್ ದಾಖಲಾಗಬೇಕಿತ್ತು. ಆದರೆ ಇದು ವಾಟ್ಸಪ್ಪಲ್ಲಿ ಹಾಕಿರೋದ್ರಿಂದ ಇವತ್ತೇನು ತಾವು FIRನ ಮಾಡಿದ್ದೀರಿ, ತನಿಖೆಯಲ್ಲಿ ಮುಂದುವರೆದ ಭಾಗವಾಗಿ ಅವರ ಮೇಲೆ ಜಾತಿ ನಿಂದನೆಯ ಕೇಸುಗಳನ್ನು ದಾಖಲಿಸಬೇಕು ಅಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಈ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಸೂಕ್ತವಾದ ಕಾನೂನು ಕ್ರಮವನ್ನು ಆರಕ್ಷಕ ಇಲಾಖೆ ತಗೊಳ್ಬೇಕು. ಇಲ್ಲದೆ ಹೋದರೆ ಇವರನ್ನು ಅನುಸರಿಸಿ ಇನ್ನೊಬ್ಬರು ಮತ್ತೆ ಬೇರೆ ರೀತಿಯ ಹೇಳಿಕೆಯನ್ನು ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಒಂದು ಸಮಾಜವನ್ನ, ಲಂಬಾಣಿಯ ಸಮಾಜವನ್ನ ಇವರು ತುಚ್ಛವಾಗಿ ಮಾತಾಡಿದ್ದಾರೆ. ಯಾಕೆ ಹಾಗಿದ್ರೆ ಲಂಬಾಣಿಯರು ಈ ಸಮಾಜದಲ್ಲಿ ಸರಿಸಮಾನವಾಗಿ ಬದುಕುವ ಹಕ್ಕಿಲ್ವಾ, ಶುಂಠಿ ಆರಿಸುವ ಲಂಬಾಣಿಯದ್ದ ಅಂತ ಒಂದು ಕಮೆಂಟ್ ಮಾಡಿದ್ದಾನೆ. ಅಂದ್ರೆ ಕಾರ್ಮಿಕ ವರ್ಗ ಬರೀ ಇವ್ರಿಗೆ ಮಾತ್ರ ಇದೆಯಾ, ಬೇರೆ ಯಾರು ದುಡಿತಾ ಇಲ್ವಾ? ಒಬ್ಬ ಕಾರ್ಮಿಕ ಮಹಿಳೆಯನ್ನ ಇವರು ಎತ್ತಿ ತೋರಿಸೋದು ಯಾಕೆ ಅಂದ್ರೆ ಬರೀ ಇವರು ಜೀತಕ್ಕೆ ಇರಬೇಕಂತಕ್ಕದ್ದು ಇವರ ಮನಸ್ಥಿತಿಯ ತಕ್ಕಂಗೆ ಇವರು ಕಮೆಂಟನ್ನು ಹಾಕಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾವು ಕೇಳ್ಕೊಳ್ಳೋದಿಷ್ಟೇ, ಏನು ಈ ಅಮಾನುಷ್ಯವಾಗಿ ಏನು ಕೆಟ್ಟದ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಈ ನಿರಂಜನ್ರವರು ಕಮೆಂಟನ್ನು ಮಾಡಿದ್ದಾರೆ, ಅವರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ತಗೊಳ್ಬೇಕು ಆರಕ್ಷಕ ಇಲಾಖೆ ಅಂತೇಳಿ ತಮ್ಮ ಮೂಲಕ ಹೇಳ್ಕೊಳ್ತಾ ಇದ್ದೇವೆ. ಇಲ್ಲದೆ ಹೋದರೆ ಮುಂದಿನ ದಿನಮಾನದಲ್ಲಿ ಏನು ಈ ತಾಲೂಕಲ್ಲಿರ್ತಕ್ಕಂಥ ಬಂಜಾರ ಸಮುದಾಯದಿರ್ಬೋದು, ಮತ್ತು ಇತರೆ ದಲಿತ ಸಮುದಾಯದಿರ್ಬೋದು, ಮತ್ತು ಏನು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ದಿನಮಾನದಲ್ಲಿ ನಾವು ಒಟ್ಟಾಗಿ ಹೋರಾಟವನ್ನು ಹಮ್ಮಿಕೊಳ್ಳುವಂಥ ಪರಿಸ್ಥಿತಿ ಬರ್ಬೋದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.